ಓ ಸೂರ್ಯನೇ ಉದಯಿಸು, ಓ ಅರುಣೋದಯವೇ ಅಂಧಕಾರವನ್ನು ಒಡೆದುಹಾಕು. ಹೊಸ ದಿನವನ್ನು ತೆರೆದು ಪ್ರತಿಧ್ವನಿಸುವ ಧ್ವನಿಯೊಂದಿಗೆ ಹೊಸ ಮುಂಜಾನೆಗೆ ಸಿದ್ಧಮಾಡಿ. ಮೂಡಣದ ನಿಗೂಢ ದೇಶದಲ್ಲಿ ನಿರೀಕ್ಷೆಯ ಬೆಳಕಿನೊಂದಿಗೆ ಮುಂಜಾನೆ ಪ್ರಾರಂಭವಾಗುವ ಭೂಮಿಯ ಕಟ್ಟಕಡೆಯಲ್ಲಿ ಪವಿತ್ರ ನಗರವಾದ ಚರ್ಚ್ ಆಫ್ ಗಾಡ್ ಇಡೀ ಲೋಕವನ್ನು ಬೆಳಗುತ್ತದೆ. ಚರ್ಚ್ ಆಫ್ ಗಾಡ್ನ ಮುಖ್ಯ ಕಚೇರಿಯು ಕೊರಿಯಾದ ಬುಂದಾಂಗನ ಮಧ್ಯದಲ್ಲಿದೆ. ಇದು ಲೋಕವನ್ನು ಬೆಳಗುವ ಬೆಳಕಿನಂತೆ ಎತ್ತರವಾಗಿ ನಿಂತಿದೆ. ಇಂದು ಸಹ ಸುವಾರ್ತೆಯ ಮಿಡಿತವು ಚರ್ಚ್ ಆಫ್ ಗಾಡ್ನ ಹೃದಯದಲ್ಲಿ ವಿರಾಮವಿಲ್ಲದೆ ಮಿಡಿಯುತ್ತಿದೆ. ಚರ್ಚ್ ಆಫ್ ಗಾಡ್ ಕೊರಿಯಾದ ಪ್ರತಿಯೊಂದು ಭಾಗದಲ್ಲಿದೆ. ಕೊರಿಯಾದಲ್ಲಿ ನಾನ್ನೂರಕ್ಕೂ ಹೆಚ್ಚು ಸಭೆಗಳು ತಮ್ಮ ಆಕರ್ಷಕ ಮತ್ತು ಉತ್ತಮವಾಗಿ ನಿರ್ವಹಿಸಲ್ಪಟ್ಟ ನೋಟಕ್ಕಾಗಿ ಮೆಚ್ಚುಗೆ ಪಡೆದಿವೆ. ಚರ್ಚ್ ಆಫ್ ಗಾಡ್ನ ಸದಸ್ಯರು ಒಳ್ಳೆಯ ಕಾರ್ಯಗಳಿಂದ ಹಾಗೂ ನೆರೆಯವರ ಸುಖ ದುಃಖಗಳನ್ನು ಹಂಚಿಕೊಳ್ಳುವುದರ ಮೂಲಕ ಸಮಾಜಕ್ಕೆ ಒಳ್ಳೆಯ ಉದಾಹರಣೆಗಳಾಗಿದ್ದಾರೆ.
ಚರ್ಚ್ ಆಫ್ ಗಾಡ್ನ ಸಂಗೀತ ವಿಭಾಗವು ಸಾರ್ವತ್ರಿಕ ಭಾಷೆಯಾಗಿ ಪ್ರತಿಧ್ವನಿಸುವ ಸ್ವರ್ಗೀಯ ಮತ್ತು ಸುಂದರವಾದ ಮಧುರಗಳೊಂದಿಗೆ ಹೊಸ ಹಾಡುಗಳನ್ನು ರಚಿಸುತ್ತದೆ ಮತ್ತು ಇವುಗಳನ್ನು ಮೆಸ್ಸಿಯ ಆರ್ಕೆಸ್ಟ್ರಾದಿಂದ ಮನಃಪೂರ್ವಕ ಮತ್ತು ಭಾವೋದ್ರಿಕ್ತ ಪ್ರದರ್ಶನಗಳ ಮೂಲಕ ಲೋಕದೊಂದಿಗೆ ಹಂಚಿಕೊಳ್ಳಲಾಗುತ್ತದೆ. ಹೊಸ ಹಾಡುಗಳೊಂದಿಗೆ ಸದಸ್ಯರು ಒಂದಾಗುವ ಸುಂದರವಾದ ಕ್ಷಣಗಳನ್ನು ವಿಡಿಯೋಗಳಲ್ಲಿ ಸೆರೆಹಿಡಿದು ಲೋಕದಲ್ಲಿರುವ ಎಲ್ಲಾ ಚರ್ಚ್ ಆಫ್ ಗಾಡ್ನೊಂದಿಗೆ ಹಂಚಿಕೊಳ್ಳುತ್ತದೆ. ಚರ್ಚ್ ಆಫ್ ಗಾಡ್ನ ವಿಡಿಯೋ ವಿಭಾಗವು ನೇರ ಪ್ರಸಾರ ಮತ್ತು ಚಿತ್ರೀಕರಣದ ಉಪಕರಣಗಳನ್ನು ಬಳಸಿಕೊಂಡು ವ್ಯವಸ್ಥೆಯನ್ನು ಸ್ಥಾಪಿಸಿದೆ. ಅವರು ಸ್ವತಂತ್ರವಾಗಿ ವ್ಯಾಪಕ ಶ್ರೇಣಿಯ ವಿಡಿಯೋಗಳನ್ನು ಉತ್ಪಾದಿಸಲು ಅನುಮತಿಸುವ ವಿಡಿಯೋ ಉತ್ಪಾದನಾ ಪ್ರಕ್ರಿಯೆಯ ಎಲ್ಲ ಅಂಶಗಳನ್ನು ನಿರ್ವಹಿಸುತ್ತಾರೆ. ಪ್ರಕಾಶನ ವಿಭಾಗವು ಲೋಕದಾದ್ಯಂತ ಇರುವ ಭಾಷೆಗಳಲ್ಲಿ ಎಲ್ಲಾ ಪ್ರಕಾಶನಗಳನ್ನು ಅನುವಾದಿಸುತ್ತಾ ಪ್ರಕಟಿಸುತ್ತದೆ ಮತ್ತು ಎಲೋಹಿಮ್ ದೇವರ ಪ್ರೀತಿಯನ್ನು ಲೋಕದ ಕಟ್ಟಕಡೆಯವರೆಗೂ ಹರಡುತ್ತದೆ. ವಿದೇಶದಿಂದ ಬರುವ ಸದಸ್ಯರಿಗಾಗಿ ಯುರೋಪಿಯನ್ ಶೈಲಿಯ ವಸತಿ ಸ್ಥಳಗಳನ್ನು ಕಟ್ಟಲಾಗಿದೆ. ಅವರು ವಿವಿಧ ದೇಶಗಳಿಂದ ಸತ್ಯವೇದವನ್ನು ಅಧ್ಯಯಿಸಲು ಕೊರಿಯಾಗೆ ಭೇಟಿ ನೀಡುವ ವಿದೇಶಿ ಸದಸ್ಯರಿಗೆ ತಾಯಿಯ ಅಪ್ಪುಗೆಯ ಸೌಕರ್ಯದಂತೆಯೇ ಅವರು ತಂಗಲು ಆರಾಮದಾಯಕ ಸ್ಥಳವನ್ನು ಒದಗಿಸುವರು. ಥಿಯೋಲಾಜಿಕಲ್ ಸೆಮಿನರಿಯಲ್ಲಿ ತಂದೆಯ ಭವ್ಯವಾದ ಚಿತ್ರಣವನ್ನು ಪ್ರದರ್ಶಿಸಲು ವಿನ್ಯಾಸಗೊಳಿಸಲಾಗಿದೆ ಮತ್ತು ಎಲ್ಲ ಯಾಜಕ ಸಿಬ್ಬಂದಿಗೆ ಶಿಕ್ಷಣವನ್ನು ನೀಡಲಾಗುತ್ತದೆ. ಚರ್ಚ್ ಆಫ್ ಗಾಡ್ನ ಯಾಜಕ ಸಿಬ್ಬಂದಿ ತಮ್ಮ ಕಾರ್ಯಗಳನ್ನು ನಿರಂತರವಾಗಿ ಪ್ರತಿಬಿಂಬಿಸುತ್ತಾ ಮತ್ತು ಪ್ರಸ್ತುತ ಸ್ಥಿತಿಯನ್ನು ಮೀರಿ ಹೋಗಲು ಪ್ರಯತ್ನಿಸುತ್ತಾ ಸತ್ಯವೇದವನ್ನು ಶ್ರದ್ಧೆಯಿಂದ ಅಧ್ಯಯನ ಮಾಡುತ್ತಾರೆ. ನಾಲ್ಕು ವರ್ಷಗಳ ತರಬೇತಿಯ ನಂತರ ಅವರು ಪ್ರತಿ ವರ್ಷ ಸುವಾರ್ತೆ ಬೋಧಿಸಲು ವಿದೇಶಕ್ಕೆ ಹೋಗುತ್ತಾರೆ. ಇದು ನಾಗರಿಕ ರಾಯಭಾರ ನಿರ್ವಾಹಕರಿಗೆ ತರಬೇತಿ ನೀಡುವ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ತಂದೆಯ ಉಜ್ವಲವಾದ ಚೈತನ್ಯದಿಂದ ಪ್ರೇರಿತವಾದ ಜಿಯೋನಿಸನ್ ತರಬೇತಿ ಸಂಸ್ಥೆಯು ಸುವಾರ್ತೆಯ ಬೋಧನೆಗಳನ್ನು ಪೂರ್ಣ ಹೃದಯದಿಂದ ಸ್ವೀಕರಿಸುತ್ತದೆ. ಮುಖ್ಯ ಕಚೇರಿಯ ಸಮೀಪದಲ್ಲಿ ನೆಲೆಗೊಂಡಿರುವ ಡೊಂಗ್ಬೆಕ್ ತರಬೇತಿ ಸಂಸ್ಥೆಯು ವಿದೇಶಿ ಸದಸ್ಯರಿಗೆ ಮತ್ತು ರಾಜಧಾನಿ ಪ್ರದೇಶದಲ್ಲಿರುವವರಿಗೆ ಶಿಕ್ಷಣ ನೀಡುವುದನ್ನು ನೋಡಿಕೊಳ್ಳುತ್ತಾ ಸುವಾರ್ತೆಗೆ ಹೊಸ ಕೇಂದ್ರವಾಗಿದೆ. ಎಲೋಹಿಮ್ ತರಬೇತಿ ಸಂಸ್ಥೆಯು ಯೋಂಗ್ಡಾಂಗ್ನ ಸುಂದರವಾದ ಪರ್ವತ ಪ್ರದೇಶದಲ್ಲಿದೆ ಮತ್ತು ಇದು ತನ್ನ ರೆಕ್ಕೆಗಳಿಂದ ತನ್ನ ಮೊಟ್ಟೆಗಳನ್ನು ರಕ್ಷಿಸುವ ಹದ್ದಿನಂತೆ ಕಾಣುತ್ತದೆ. ಈ ಸಂಸ್ಥೆಯು ಸತ್ಯವೇದದ ಬೋಧನೆಯಲ್ಲಿ ತೊಡಗಿಸಿಕೊಂಡಿದೆ ಮತ್ತು ಕೊರಿಯಾವನ್ನು ವಿದೇಶಿ ಸದಸ್ಯರಿಗೆ ಪರಿಚಯಿಸುತ್ತಾ ಒಕ್ಚನ್ ಗೋ ಅಂಡ್ ಕಮ್ ತರಬೇತಿ ಸಂಸ್ಥೆಯೊಂದಿಗೆ ಕೆಲಸ ಮಾಡುತ್ತದೆ. ಒಕ್ಚನ್ ಗೋ ಅಂಡ್ ಕಮ್ ತರಬೇತಿ ಸಂಸ್ಥೆಯು ಕಲಾಕೃತಿಗಳ ತವರೂರು ಎಂದು ಪ್ರಸಿದ್ಧವಾದ ಒಕ್ಚನ್ನಲ್ಲಿ ನೆಲೆಗೊಂಡಿದೆ. ಈ ಸಂಸ್ಥೆಯು ಕೊರಿಯಾದಲ್ಲಿ ಅದರ ಅತ್ಯುತ್ತಮ ಸೌಲಭ್ಯಗಳಿಗಾಗಿ ಗುರುತಿಸಲ್ಪಟ್ಟಿದೆ. ಇದು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಪಾಲ್ಗೊಳ್ಳುವವರೊಂದಿಗೆ ದೊಡ್ಡ ಕಾರ್ಯಕ್ರಮಗಳನ್ನು ಆಯೋಜಿಸಲು ಅನುವು ಮಾಡಿಕೊಡುತ್ತದೆ. ವಿದೇಶಿ ಸದಸ್ಯರ ಭೇಟಿಗಳ ಮೂಲಕ ಇದು ಕೊರಿಯಾ ಮತ್ತು ಲೋಕದಲ್ಲಿ ಹೆಗ್ಗುರುತಾಗಿದೆ ಮತ್ತು ಚರ್ಚ್ ಆಫ್ ಗಾಡ್ ಜೊತೆಗೆ ಲೋಕಕ್ಕೆ ತನ್ನ ಖ್ಯಾತಿಯನ್ನು ವಿಸ್ತರಿಸುತ್ತಿದೆ.